ನಮಸ್ತೆ ಡಿಯರ್ ಲೀಡರ್ಸ್, ನಾವು ಈ ವಂಡರ್ಫುಲ್ ಆಗಿರ್ತಕ್ಕಂಥ ಒಂದು ಮನರಾಯ ಮ್ಯಾಗ್ನೆಟಿಕ್ ಪ್ರಾಡಕ್ಟನ್ನು ಒಂದು ತಿಂಗಳ ಹಿಂದೆ ಆ, ಒಂದು ಈ ಗೋಕಾಕ್ ಭಾಗದಲ್ಲಿ ಒಬ್ರಿಗೆ ಕೊಟ್ಟಿದ್ವಿ. ಅವ್ರಿಗೆ ಏನೇನು ಸಮಸ್ಯೆ ಇತ್ತು, ಯಾವ ರೀತಿ ಅವರ ರಿಸಲ್ಟ್ ಬಂದಿದೆ, ಒಂದು ಅದ್ಭುತವಾಗಿರ್ತ ರಿಸಲ್ಟನ್ನು ಕಂಡ್ಕೊಂಡಿದ್ದಾರೆ. ಅವ್ರ ಬಾಯಿಂದ ಕೇಳೋಣ ಬನ್ನಿ ಸರ್. ನಮಸ್ತೆ ಸರ್. ಸರ್, ನಿಮ್ಮ ಹೆಸರು ರೀ?
ಸಿದ್ದಪ್ಪ ಆಡಿನಂದ್ರಿ.
ಸಿದ್ದಪ್ಪ ಆಡಿನ ಅಂತ.
ಹಾಂ,
ಸರ್, ನಿಮ್ಗೆ ಏನೇನು ಸಮಸ್ಯೆ ಇತ್ತು ಮುಂಚೆ?
ಅಲ್ಲಿಂದ ಇತ್ತು ರೀ.
ಸ್ವಲ್ಪ ಜೋರಾಗಿ ಮಾತಾಡ್ರಿ ಸರ್.
ಸ್ಟೋನ್, ಕಿಡ್ ಕಿಡ್ನಿ ಸ್ಟೋನ್ ಆಗಿದ್ದು, ಹರಳಿತ್ತು ಕಿಡ್ನಿ ಒಳಗೆ.
ಹ್ಞೂ ರೀ. ಹ್ಞೂ ರೀ.
ಹಾಂ, ಏನೇನು ತ್ರಾಸ ಆಗ್ತಿತ್ತು ಅದರಿಂದ?
ಅದೇನು ರೀ, ಮೈಕೈ ಹೊಡಿತೈತೆ ರೀ.
ಮೈಕೆ ಹೊಡ್ತಾ. ಹಾಂ ರೀ.
ಹ್ಞೂ ರೀ, ಮತ್ತು ಕಾಲು ಮಡಿಗೆ ತ್ರಾಸು ಮಾಡ್ತೈತೆ ರೀ.
ಯೂರಿನ್ ಪಾಸ್ ಮಾಡಕ್ಕೆ ತ್ರಾಸ ಆಗ್ತಾ ಇತ್ತು.
ಹ್ಞೂ ರೀ.
ಮತ್ತೆ ರೀ?
ಮತ್ತು ರೀ ದವಾಖಾನೆ ತೋರಿಸಿದ್ರೆ ದವಾಖಾನೆ ತೋರಿಸಿದ್ರೆ ಅದು ಸ್ವಲ್ಪ ಕಮ್ಮಿ ಆಗಿರ್ಕಿಲ್ಲ ರೀ ಅದು.
ದವಾಖಾನೆ ತೋರಿಸಿದ್ರಿ? ಹಾಂ ರೀ.
ಈಗ ಮತ್ತು ಔಷಧ ತೊಗೊಂಡಿರು.
ಔಷಧ ತೊಗೊಂಡಿದ್ರಿ?
ಔಷಧ ತೊಗೊಂಡಿರು, ಗೌಂಟಿ ಗೌಂಟಿ ಔಷಧ ತೊಗೊಂಡ್ರೆ.
ಹಾಂ ರೀ. ಗೌಂಟಿ ಔಷಧ, ಹಾಂ ರೀ.
ಗೌಂಟಿ ಔಷಧ ತೊಗೊಂಡ್ರು ಕಡಿಮೆ ಆಗಿರ್ಕಿಲ್ಲ ರೀ.
ಕಡಿಮೆ ಆಗಿರಲಿಲ್ಲ, ಹಾಂ ರೀ.
ಈಗ ನಾವು ಒಂದು ತಿಂಗ್ಳು ಆತು ರೀ ಅದು ಬೆಡ್ ಉಪಯೋಗ ಮಾಡಕೈತೆ ರೀ.
ಕೇವಲ ಒಂದೇ ತಿಂಗಳು ಆಯ್ತು ರೀ ಯೂಸ್ ಮಾಡೋಕೆ?
ಹಾಂ, ಒಂದು ತಿಂಗ್ಳು ಆತು ರೀ.
ಹಾಂ ಹಾಂ ಸರ್, ಹಾಂ.
ಎಲ್ಲ ಸರಿಯಾಗಿದೆ ರೀ.
ಸರಿಯಾಗಿದೆ.
ಹ್ಞೂ.
ಸರ್, ಈಗ ಪ್ರಾಡಕ್ಟನ್ನು ಯಾರು ಕೊಟ್ರು ರೀ?
ಇವು ಗಂಗಪ್ಪ.
ಗಂಗಪ್ಪ ಕಿಲಾರ ಪ್ರಾಡಕ್ಟನ್ನು ಕೊಟ್ಟರು.
ಹಾಂ, ಗಂಗಪ್ಪ ಕೊಟ್ಟಾರ.
ಸರ್, ಈ ಪ್ರಾಡಕ್ಟನ್ನು ತೊಗೊಂಡ ತಕ್ಷಣ ಏನೇನು ಕೊಟ್ರಿ ಸರ್ ಅವರು ಅದ್ರ ಜೊತೆಗೆ?
ಹಾಂ. ಅವೇನು ಬೆಲ್ಟ್ ಕೊಟ್ಟಾರ ರೀ.
ಬೆಲ್ಟ್ ಕೊಟ್ಟಾರ್ರಿ.
ನೀರು ಬಾಟ್ಲಿಗೆ ಒಂದು ಬೆಲ್ಟ್.
ವಾಟರ್ ಬಾಟ್ಲ್ ವಾಟರ್ ಪ್ಯಾಡ್ ಕೊಟ್ಟಾರ್ರಿ.
ಒಂದು ಹಾಂ, ಒಂದು ಬ್ಯಾಸ್ಗೆ ಕೊಟ್ಟಾರ.
ಹಾಂ ರೀ. ಜಸ್ಟ್ ನೀವು ಅದನ್ನು ನೀರು ಇಂಟೇಕ್ ಮಾಡೋದ್ರಿಂದ, ಅದ್ರ ಮೇಲೆ ಮಲ್ಕೊಳ್ಳೋದ್ರಿಂದ ನಿಮ್ಗೆ ಮೈಕೈ ನೋವು ಮತ್ತು ಇವೆಲ್ಲ ತ್ರಾಸ ಕ್ಲಿಯರ್ ಅದು.
ಹಾಂ ಹಾಂ. ಕಡಿಮೆ ಕಡಿಮೆ ಆಗಿದೆ ರೀ.
ನೋಡಿ ಡಿಯರ್ ಫ್ರೆಂಡ್ಸ್, ಒಂದು ಒಳ್ಳೆಯ ರಿಸಲ್ಟ್ ಏನಪ್ಪ ಅಂತಂದ್ರೆ, ಇವ್ರ ಮೈಕೈ ನೋವು ಗೌಂಟಿ ಔಷಧನ ತೊಗೊಂಡ್ರು ಕಿಡ್ನಿಯಲ್ಲಿರ್ತಕ್ಕಂಥ ಹಳ್ಳು ಸ್ಟೋನ್ ಕ್ಲಿಯರ್ ಆಗಿರಲಿಲ್ಲ. ಇದೇ ಈ ನಮ್ಮ ಪ್ರಾಡಕ್ಟನ್ನು ಕೇವಲ ಒಂದೇ ತಿಂಗಳು ಯೂಸ್ ಮಾಡಿದ್ದಾರೆ. ನೀರನ್ನು ನಾವು ಹೇಗೆ ಸಜೆಷನ್ ಕೊಡ್ತೀವೋ ಆ ರೀತಿ ನೀರನ್ನು ಕುಡಿದು ಅದು ಅದರಿಂದ ಅದ್ರ ಮುಖಾಂತರ ಕಿಡ್ನಿ ಸ್ಟೋನ್ ಕ್ಲಿಯರ್ ಆಗಿದೆ. ಅದ್ರ ಜೊತೆಗೆ ಮೈಕೈ ನೋವು ಕೂಡ ಪೇನ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಎಷ್ಟು ದಿನದಿಂದ ಐತ್ರಿ ಈ ಥರ ನಿಮ್ಮ ಸಮಸ್ಯೆ ಅದು?
ಎರಡು ವರ್ಷ ಆತು ರೀ.
ಎರಡು ವರ್ಷ ಹಿಂದಿದ್ದ ಇದ್ದು ಸತತವಾಗಿ ಎರಡು ದಿನ ಎರಡು ವರ್ಷದಿಂದ ತ್ರಾಸ ಆಗ್ತಾ ಇತ್ತು.
ಎರಡು ವರ್ಷ. ಎರಡು ವರ್ಷ.
ಹಾಸ್ಪಿಟಲ್ ತೋರಿಸಿದ್ರು ಕಡೆ ಕಡಿಮೆ ಆಗಲಿಲ್ಲ.
ಕಡಿಮೆ ಆಗಿಲ್ಲ ರೀ.
ಓಕೆ, ಈಗೇನು ಪ್ರಾಬ್ಲಮ್ ಇಲ್ಲ ಅಲ್ರಿ?
ಏನಿಲ್ಲ ರೀ, ಏನಿಲ್ಲ, ಆರಾಮ.
ಏನೂ ಸಮಸ್ಯೆ ಇಲ್ಲ. ಇದನ್ನ ಮತ್ತೆ ಬೇರೆ ಪ್ರಾಡಕ್ಟನ್ನು ಬೇರೆದವರು ಯೂಸ್ ಮಾಡ್ಬೋದಲ್ರಿ ಈ ರೀತಿ ಸಮಸ್ಯೆ ಇದ್ದವ್ರಿ?
ಮಾಡ್ಬೋದು ರೀ. ಮಾಡ್ಬೋದಲ್ಲ ರೀ.
ಹೇಳ್ಬೋದು ರೀ?
ಹೇಳ್ಬೋದು ರೀ.
ಹಾಂ, ನಮಸ್ತೆ ಫ್ರೆಂಡ್ಸ್.